Hi friends, welcome back to my channel. ಇವತ್ತು ಎದ್ದಿದ್ದು ಲೇಟೇ ಅಂತ ಹೇಳ್ಬೋದು ಫ್ರೆಂಡ್, ಯಾಕಂದರೆ ಎಚ್ಚರಿಕೆನೇ ಆಗಲಿಲ್ಲ, ಬೇಗ ಎದ್ದೊಳೋದಕ್ಕೂ ಆಗಲಿಲ್ಲ. ನೈಟೆಲ್ಲ ನಿದ್ದೆ ಬರ್ದಿರೋ ಕಾರಣ ಬೆಳಗಿನ ಜಾವದಲ್ಲಿ ನಂಗೆ ಚೆನ್ನಾಗಿ ನಿದ್ದೆ ಬಂದ್ಬಿಡುತ್ತೆ. ಆ ಟೈಮಲ್ಲಿ ಎದ್ದೊಳೋದಕ್ಕೆ ಆಗಲ್ಲ. ಇನ್ನು ಸ್ವಲ್ಪ ಹೊತ್ತು ಇನ್ನು ಸ್ವಲ್ಪ ಹೊತ್ತು ಅಂದ್ಕೊಂಡು ನೋಡಿದ್ರೆ ಬೆಳಗ್ಗೆ ಆಗೋಗಿರುತ್ತೆ. ಆಮೇಲೆ ಎದ್ದು ಟಿಫನ್ನು ಅದು ಇದು ಕೆಲಸ ಮಾಡೋ ಅಷ್ಟರಲ್ಲಿ ಟೈಮೇ ಆಗೋಗುತ್ತೆ. ಇಲ್ಲಿ ಬಂದ್ಬಿಟ್ಟು ನಾನು ಏನಪ್ಪ ಇವಳು ಇಷ್ಟೊತ್ತಲ್ಲಿ ರಂಗೋಲಿ ಬಿಡ್ತಾ ಇದ್ದಾಳೆ ಅನ್ಕೋಬೋದು. ಇಲ್ಲಿ ಮೇಲ್ಗಡೆ ಮನೆಯವರೆಲ್ಲ ಬಾಗಿಲು ಮೆಟ್ಲಿಗೆಲ್ಲ ಕೆಲಸದವ್ರು ಬಂದು ನೀರು ಹಾಕ್ತಾರೆ. ನಾವೆಲ್ಲ ಈಗ ಬೆಳಗ್ಗೆನೇ ಏನಾದ್ರು ಬೇಗ ರಂಗೋಲಿ ಬಿಟ್ಟೆಲ್ಲ ಬಿಟ್ಟಿದ್ರೆ ಅವ್ರು ನೀರು ಹಾಕ್ದಾಗ ಏನಾಗುತ್ತೆ ಅಂದರೆ ಫುಲ್ಲು ನೀರು ಈ ಕಡೆ ಬಂದ್ಬಿಡುತ್ತೆ. ಅವಾಗ ನಂಗೆ ರಂಗೋಲಿ ಬಿಟ್ಟಿದ್ದು ವೇಸ್ಟ್ ಆಗುತ್ತೆ. ಇಲ್ಲಾಂದರೆ ಅವರು ನೈಟ್ ಹಾಕಿದ್ದು ನೈಟ್ ಏನಾರು ಹಾಕ್ಬಿಟ್ಟು ಹೋಗಿದ್ರೆ ನಾಳೆ ನೈಟ್ ಬರ್ತಾರೆ. ಆ ಥರ ಅವರು ಒಂದೊಂದ್ಸಲಿ ಅವ್ರ ಟೈಮಿಂಗ್ಸ್ ಒಂದೊಂದು ಥರ ಇರುತ್ತೆ. ಇವತ್ತು ಬಂದ್ಬಿಟ್ಟು ಅವರು ಬೆಳಗ್ಗೆ ಬರ್ ಬೆಳಗ್ಗೆ ಬಂದು ಬಂದು ಹಾಕೋಗ್ತಾರೆ ಅಂದ್ಬಿಟ್ಟು ನಾನು ಕಾಯ್ತಾ ಇದ್ದೆ. ಅವ್ರು ಬಂದಿದ್ದು ಲೇಟು. ಅವ್ರು ಬಂದು ಹಾಕೋದ್ಮೇಲೆ ನಾನು ಒಳಗಡೆ ಕೆಲಸಗಳೆಲ್ಲ ಇದ್ದೇ ಇರುತ್ತಲ್ಲ, ಮಾಮೂಲಿ ಟಿಫನ್ನು ಅದು ಇದು ಅಂತ ಅದೆಲ್ಲ ಮಾಡಿ ಅವ್ರು ತೊಳೆದು ಹೋದ್ಮೇಲೆ ನಾನು ತೊಳ್ಕೊತಾ ಇದ್ದೀನಿ. ಇಲ್ಲಾಂದರೆ ಅವ್ರು ಆಂಟಿ ನೀವು ನಾನು ತೊಳಿತೀನಿ ಅಂತಂದರೆ ಆಯಿತು ಅಂತ ಅಂದ್ಬಿಟ್ಟು ಹೋಗ್ತಾರೆ ಪಾಪ. ಇವತ್ತು ಅವ್ರು ಬಂದಿದ್ದು ಲೇಟಾಗಿ ನನಗೂ ಎಲ್ಲ ಕೆಲಸಗಳು ಹಿಂಗೆ ವಿಪರೀತ ಲೇಟಾಗಿ ಹೋಗುತ್ತೆ ಒಂದೊಂದ್ಸಲಿ. ಇನ್ನು ವಾರದ ಟೈಮಲ್ಲೇ ಹಿಂಗಾಗುತ್ತೆ, ಇನ್ನು ಬೇರೆ ಟೈಮಲ್ಲಿ ಬೇಗ ಬೇಗ ಮಾಡ್ಕೊಂಡಿರ್ತೀನಿ. ನೋಡಿ ನಾನು ರಂಗೋಲಿ ಈ ಥರ ಇತ್ತು, ಹೇಗಿತ್ತು ಅಂತ ಹೇಳ್ಬೇಕು ನೀವು. ಸಿಂಪಲಾಗಿ ಬಿಟ್ಕೊಂಡೆ. ಚೆನ್ನಾಗಿ ಇಲ್ಲಿ ಬಿಟ್ಟರೆ ನೀಟಾಗಿರುತ್ತೆ, ಇನ್ನು ಗಾಡಿ ಏನು ಓಡಾಡಲ್ವಲ್ಲ, ನೀಟಾಗಿರುತ್ತೆ. ಬಟ್ ಅವ್ರು ತೊಳೆದಾಗ ಹೋಗ್ಬಿಡುತ್ತೆ. ಇಲ್ಲಿ ನಾನು ಅದು ಇದು ಕೆಲಸ ಅಂತ ಇರುತ್ತೆ. ರಾತ್ರಿ ಸಾರನ್ನೆಲ್ಲ ಎತ್ತಾಕೊಂಡು ಪಾತ್ರೆಗಳು ಅದು ಇದು ವಾಶ್ ಮಾಡ್ಕೊತಾ ಇದ್ದೆ. ಒಂದೊಂದ್ಸಲಿ ಅದೇ ಹೇಳಿದ್ನಲ್ಲ, ವಾರದ ಟೈಮಲ್ಲಿ ತುಂಬ ನಿಧಾನನೇ ಆಗೋಗುತ್ತೆ, ಬೇರೆ ಟೈಮಲ್ಲಿ ಅದೇನೋ ಬೇಗ ಆಗುತ್ತೆ. ನನಗೆ ಯಾವಾಗಲೂ ಹಿಂಗೆ, ಇಲ್ಲ ಹೊರಡ್ಬೇಕಂದ್ರೂ ಅಷ್ಟೇ ಕೆಲಸಗಳೇ ಮುಗಿಯಲ್ಲ. ಅದೇ ಮನೇಲಿರೋ ಟೈಮಲ್ಲಿ ಬೇಗ ಕೆಲಸ ಆಗುತ್ತೆ, ಆ ಥರ ಆಗುತ್ತೆ. ಇದು ನಾನು ತೋರಿಸಿದ್ದೀನಿ ನಿಮಗೆ. ಏನಂದರೆ ನಲ್ಲಿಕಾಯ್ದು ಕ್ಯೂಬ್ಸ್ ಮಾಡಿ ಇಟ್ಕೊಂಡಿರೋದು, ನಲ್ಲಿಕಾಯಿ ಶುಂಠಿ ಪುದೀನ. ಯಾವಾಗಲೂ ನಾನು ವೀಡಿಯೋದಲ್ಲಿ ಏನು ತೋ ನೋಡಿರ್ತೀರ ಎಲ್ಲರೂ ನೋಡೋರು, ಆ್ಯಸ್ ಯೂಶ್ವಲ್ ಯಾವಾಗಲೂ ನೋಡೋರಂದರೆ ನನಗೆ ಗೊತ್ತಿರುತ್ತೆ ಈ ವಿಡಿಯೋ, ನಿಮಗೆಲ್ಲ ಗೊತ್ತಿರುತ್ತೆ ಏನಿದು ಅನ್ನೋದು. ನೋಡಿ ಈ ಥರ ಕ್ಯೂಬ್ಸ್ ಹಾಕ್ಕೊಂಡು ನಾನು ನೀರು ಕುಡ್ಕೊತೀನಿ. ಕಾಫಿ ಕುಡಿಯೋ ಮೊದಲು ಈ ಥರ ನೀರು ನೀರಾಗ ಹಾಕ್ಕೊಂಡು ಎರಡು ಕ್ಯೂಬ್ಸ್ ಹಾಕ್ಕೊಂಡು ಕುಡ್ಕೊತೀನಿ. ನಾವು ಡೈಲಿ ರುಬ್ಬಬೇಕು ಅಂದರೆ ಅದೇ ಒಂದು ಕೆಲಸ ಆಗ್ಬಿಡುತ್ತೆ ನಮಗೆ. ಹೆಣ್ಮಕ್ಳು ಆಮೇಲೆ ಮಾಡ್ಕೊಳ್ಳೋಣ ಇರು, ಇವಾಗ ಮಾಡ್ಕೊಳ್ಳೋಣ ಅಂದ್ಕೊಂಡು ಮಾಡ್ಕೊಳ್ಳೋದೇ ಇಲ್ಲ. ಅದೇ ನೀವು ಈ ಥರ ಕ್ಯೂಬ್ಸ್ ಮಾಡ್ಕೊಂಬಿಡಿ, ಬೇಗ ಆಗೋಗುತ್ತೆ. ನನಗಂತೂ ಸ್ವಲ್ಪ ಕೆಲಸನೇ ಕಮ್ಮಿ ಆಯಿತು ಅಂತ ಅಂದ್ಕೊತೀನಿ. ನೀವು ಇದೇ ಥರ ಮಾಡಿಕೊಂಡ್ರೆ ಒಳ್ಳೆಯದು. ನೋಡಿ ಇವತ್ತು ಬಂದ್ಬಿಟ್ಟು ನಾನು ಚಪಾತಿ ಟಿಫನ್ಗೆ ಚಪಾತಿ ಮಾಡಿ ಮತ್ತು ಎಣ್ಗಾಯಿ ಮಾಡ್ಕೊಂಡಿದ್ದೆ. ಚಪಾತಿ ಅಂದರೆ ಕೇಳಲೇಬೇಡಿ, ಸ್ವಲ್ಪ ಟೈಮ್ ಏನೇ ಆದರೂ ಎಳೆಯುತ್ತೆ ಜಾಸ್ತಿ. ಅದೇ ರೈಸ್ ಬಾತ್ ಅಂದರೆ ಬೇಗ ಆಗುತ್ತೆ. ಇವತ್ತೇನಪ್ಪ ಅಂದರೆ ನನಗೊಂದು ಬೇಜಾರಾಯಿತು ಇವತ್ತು ತುಂಬ. ಏನಂತ ಅಂದರೆ ಮೂಗ್ಬಟ್ಟು ಬಿದ್ದೋಗಿದೆ ಫ್ರೆಂಡ್. ನಾನು ಸ್ನಾನ ಮಾಡೋ ಮಾಡಿ ಆಚೆ ಬಂದ್ನಲ್ಲ, ಅವಾಗ ನೋಡಿಕೊಂಡೆ ಮೂಗ್ಬಟ್ಟೆ ಇಲ್ಲ, ಮೂಗ್ಬಟ್ಟು ತಿರ್ಪ ಇದೆ, ಮೂಗ್ಬಟ್ಟಿಲ್ಲ. ಯಾಕೋ ತುಂಬ ಬೇಜಾರಾಯಿತು. ಅದು ಇವತ್ತು ಶುಕ್ರವಾರ ಬೇರೆ, ಏನಪ್ಪ ಹಿಂಗಾಯಿತು ಅಂತ ತುಂಬ ಮನಸ್ಸಿಗೂ ಬೇಜಾರಾಯಿತು. ಆಮೇಲೆ ಪೂಜೆ ನಾನು ಬಾಗಿಲೆಲ್ಲ ತೊಳೆದ್ಬಿಟ್ಟು ಬಂದು ರಂಗೋಲಿ ಎಲ್ಲ ಆಮೇಲೆ ಹಾಕ್ಕೊತೀನಿ.
ಎಲ್ಲ ಅಡುಗೆ ಮನೆಯದೆಲ್ಲ ಮಾಡಿ, ಅಡುಗೆ ಮನೆಯದು ಹಾಲ್ದು ಎಲ್ಲ ಗುಡಿಸಿ ಒರೆಸ್ಕೊಂಡಿದ್ದೆ ನಾನು. ಪೂಜೆ ಎಲ್ಲ ಮಾಡಿದೆ. ಪೂಜೆ ಎಲ್ಲ ಮಾಡಿಬಿಟ್ಟು ಹಿಂಗೆ ಬೇಜಾರಾಯಿತು, ಏನಪ್ಪ ಮಾಡೋದಂತ ಬ್ರೇಕ್ಫಾಸ್ಟು ಮಾಡಿಕೊಂಡೆ ಪೂಜೆ ಎಲ್ಲ ಆದಮೇಲೆ. ಆಮೇಲೆ ಒಂದು ಕೆ ಜಿ ಬಟಾಣಿ ತಂದಿದ್ದೆ, ಬಿಡಿಸ್ಕೊತಾ ಇದ್ದೀನಿ. ಯಾಕಂದರೆ ಶುಕ್ರವಾರದದ್ದು ಕಳ್ಕೊಬಾರ್ದು ಅಂತಾರೆ, ಶುಕ್ರವಾರನೇ ಕಳೆದೋಗಿದೆ. ನಂಗೆ ತುಂಬ ಬೇಜಾರಾಯಿತು. ಸುಮಾರು ದಿನ ಆಗಲೇ ವರ್ಷಗಳಿಂದ ಇತ್ತು ನೋಡಿ, ಇಷ್ಟ ಆಯಿತು. ಇವಾಗಿನ ಸೀಸನ್ ಮುಗಿತಾ ಬಂದಿದೆಯಲ್ಲ ಬಟಾಣಿ, ಅಷ್ಟು ಬಟಾಣಿಗಳು ಬರಲ್ಲ ಫ್ರೆಂಡ್, ಕಮ್ಮಿ ಆಗುತ್ತೆ, ರೇಟು ಜಾಸ್ತಿ ಆಗಿದೆ. ಮತ್ತು ನೋಡಿ, ನಾನು ಹೊಸ್ಲಲ್ಲಿ ಬಿಟ್ಕೊತೀನಿ ರಂಗೋಲೆ. ಇಲ್ಲಿ ಕಮಲ ಬಿಟ್ಕೊಂಡಿದ್ದೀನಿ. ಇಲ್ಲಿ ವೈಟ್ ಟೈಲ್ಸ್ ಇರೋ ಕಾರಣ ಸಿಂಪಲಾಗಿ ಬಿಟ್ಕೊ, ಅದೇ ಕಲರೆಲ್ಲ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ನಾನು ಡೈಲಿ ಎಲ್ಲ ಅಲ್ಲಿ ಮುಂದೆ ಎಲ್ಲ ತೊಳೆಯೋಕ್ಕೆ ಹೋಗಲ್ಲ ಫ್ರೆಂಡ್. ನಾನು ಇಲ್ಲಿ ಇಷ್ಟು ಇಷ್ಟು ತೊಳ್ಕೊಂಡು ಕ್ಲೀನ್ ಮಾಡಿಕೊಂಡು ರಂಗೋಲಿ ಹಾಕ್ಕೊಂಬಿಡ್ತೀನಿ ಬಾಗಿಲಿಗೆ. ಡೈಲಿ ಅಲ್ಲಿ ತನಕ ತೊಳಿಬೇಕು ಅಂದರೆ ಅದೇ ಹೇಳಿದ್ನಲ್ಲ ನಿಮಗೆ, ಆ ಥರ ಆಗಿಬಿಡುತ್ತೆ. ಆಮೇಲೆ ನಾನು ತೊಳೆದೂ ಕೂಡ ಅವ್ರು ಒಂದೊಂದ್ಸಲ ನೀರು ಹಾಕ್ಬಿಡ್ತಾರೆ, ನಂಗೆ ಅವಾಗ ತುಂಬ ಬೇಜಾರಾಗುತ್ತೆ. ಅದಕ್ಕೆ ನಾನು ಯಾವಾಗ ಆಗುತ್ತೋ ಅವಾಗ ತೊಳ್ಕೊತೀನಿ ವಾರ ಇದರಲ್ಲಿ. ನೋಡಿ ಈ ಥರ ಇದೆ ಶುಕ್ರವಾರದ ಪೂಜೆ ಎಲ್ಲ ಆದಮೇಲೆ ನಾನು ಉಪ್ಪಿನ ದೀಪ ಎಲ್ಲ ಅಂಟಿಸಿದ್ದೆ. ಎಲ್ಲ ಆದಮೇಲೆ ಲೈಟ್ ಆಫ್ ಮಾಡಿಬಿಡ್ತೀನಿ. ದೀಪಗಳೇ ಉರಿತಾ ಇರುತ್ತಲ್ಲ, ಅದು ಊದ್ಗಡ್ಡಿ ಎಲ್ಲ ಆದಮೇಲೆ ಅದು ಬೆಳಕಲ್ಲಿ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಹಾಗೆ ನಾನು ನನ್ನ ಮನೇಲೇ ಇದರಲ್ಲಿ ಎಲ್ಲ ಇದ್ವಲ್ಲ, ಇರಪ್ಪ ಏನೋ ಮಾಡೋಣ ಅಂದ್ಬಿಟ್ಟು ಸುಮಾರು ದಿನ ಆಗಿತ್ತು ಪಾವ್ ಬಜ್ಜಿ ಮಾಡಬೇಕು ಮಾಡಬೇಕು ಅಂದ್ಕೊಂಡು. ಆಮೇಲೆ ಪಾವ್ ಬಜ್ಜಿ ಮಾಡ್ತೀನಿ ಅಂದೆ, ಆಯಿತು ಮಾಡು ಅಂತ ಮಕ್ಕಳು ಹೇಳಿದ್ರು. ಆಯಿತು ಅಂದ್ಬಿಟ್ಟು ಆಲೂಗೆಡ್ಡೆನೆಲ್ಲ ಚಿಪ್ಪೆ ಹೊರ್ಕೊಂಡು ಒಂದು ನಾಲ್ಕು ಆಲೂಗೆಡ್ಡೆ, ಮೀಡಿಯಮ್ ಸೈಜ್ ಆಲೂಗೆಡ್ಡೆ ಹಾಕ್ಕೊಂಡು ಸ್ವಲ್ಪ ಬಟಾಣಿ ಹೆಂಗಿದ್ರು ಬಿಡಿಸಿದ್ನಲ್ಲ, ಮನೇಲೂ ಸ್ಟೋರೇಜ್ ಮಾಡಿ ಇಟ್ಕೊಂಡಿರ್ತೀನಿ ನಾನು, ಅದನ್ನು ಸ್ವಲ್ಪ ಹಸಿ ಬಟಾಣಿ ಹಾಕಿದ್ರೆ ಚೆನ್ನಾಗಿರುತ್ತೆ ಪಾವ್ ಬಜ್ಜಿಗೆ. ಎಲ್ಲ ಹಾಕ್ಬಿಟ್ಟು ಒಂದು ಒಂದು ನಾಲ್ಕು ವಿಜಿಲ್ ಹೊಡ್ಸ್ಕೊಳ್ಳಿ ಫ್ರೆಂಡ್ಸ್, ಸಾಕು. ಒಂದು ನಾಲ್ಕು ವಿಜಿಲ್ ಹೊಡ್ಸ್ಕೊಂಡು ನಾವು ಚಿಪ್ಪೆ ಎಲ್ಲ ತೆಗ್ದಿರ್ತೀವಲ್ಲ, ಸ್ಮ್ಯಾಶ್ ಮಾಡ್ಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ. ಚೆನ್ನಾಗಿ ಬೆಂದಿರುತ್ತಲ್ಲ, ಫುಲ್ಲು ಸ ನೀರೆಲ್ಲ ಸ್ವಲ್ಪ ಬಸದ್ಬಿಟ್ಟು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಬಿಡ್ಬೇಕು. ಮತ್ತು ನಾವು ಪಾವ್ ಬಜ್ಜಿ ಮಾಡ್ಬೇಕಂದ್ರೆ ಯಾವಾಗ್ಲೂ ನಾವು ಫಾರಮ್ ಟೊಮೆಟೊ ಇಟ್ಕೊಳ್ಳಿ, ನಾಟಿ ಟೊಮೆಟೊಲಿ ಮಾಡೋದು ತುಂಬ ಹುಳಿ ಆಗಿಬಿಡುತ್ತೆ. ಇಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ, ಕೆಂಪು ಮೆಣಸಿನ್ಕಾಯಿ ನಾನು ಎರಡೂ ಬಿಸಿನೀರಲ್ಲಿ ಹಾಕಿ ನೆನೆಸಿಟ್ಕೊಂಡಿದ್ದೀನಿ. ಇಲ್ಲ ಒಂದು ಐದು ನಿಮಿಷ ಕುದಿಯತ್ತಲ್ಲ, ಆ ಕುದಿಯೋ ನೀರಿಗೆ ಮೆಣಸಿನ್ಕಾಯಿ ಹಾಕ್ಬಿಟ್ಟು ಒಂದು ಐದು ನಿಮಿಷ ಕುದ್ದಿಟ್ಕೆ ಆಫ್ ಮಾಡಿ ಇಟ್ಕೊಳ್ಳಿ ಸೈಡಲ್ಲಿ. ಅದನ್ನು ರುಬ್ಕೊಂಡ್ರೆ ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣುತ್ತೆ, ಬೇರೆ ನಾವು ಕಲರ್ ಹಾಕೋದೇ ಬೇಕಾಗಿಲ್ಲ. ನೋಡಿ ಎಲ್ಲ ಬೇಯಿಸಿದ್ಮೇಲೆ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಅದು ನಾನು ನಾಲ್ಕೇ ನಾಲ್ಕು ಹಾಕಿರೋ ಮೆಣಸಿನ್ಕಾಯಿಗೆ ಅದು ರುಬ್ತಾನೆ ಇರಲಿಲ್ಲ, ನಾನು ಇರಲಿ ಅಂದ್ಬಿಟ್ಟು ಒಂದು ಅರ್ಧ ಈರುಳ್ಳಿ ಹಾಕ್ಕೊಂಡೆ. ಇಲ್ಲಿ ನಾನು ಪಾವ್ ಬಜ್ಜಿಗೆ ಮಸಾಲ ಮಾಡ್ಕೊಳ್ಳೋದಕ್ಕೆ ಬಟರ್ ಹಾಕ್ಕೊಂಡಿದ್ದೀನಿ. ಬಟರ್ ಇಲ್ಲಾಂದರೆ ಎಣ್ಣೆನಾದ್ರು ಹಾಕ್ಕೊಳ್ಳಿ ಪರವಾಗಿಲ್ಲ, ಬಟ್ ಬಟರ್ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಪಾವ್ ಬಜ್ಜಿಗೆ ಅಂದ್ಬಿಟ್ಟು ಬಟರ್ ಹಾಕ್ಕೊಳ್ಳೋದು. ಇಲ್ಲಿ ಸಣ್ಣದಾಗಿ ಹಚ್ಚಿರೋದು ಒಂದು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಲೈಟಾಗಿ ಫ್ರೈ ಮಾಡ್ಕೊಳ್ಳಿ. ಬಟರು ಮತ್ತು ಮೇಲೆಲ್ಲ ಹಾಕೋ ಇದು ಬ್ರೆಡ್ ಪಾವ್ ಬಜ್ಜಿ ಮಸಾಲೆಗೆ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಪರವಾಗಿಲ್ಲ, ಇವಾಗ ಆಯಿಲಲ್ಲೂ ಮಾಡ್ಬೋದು, ಏನೂ ಆಗೋಲ್ಲ. ಇಲ್ಲಿ ಒಂದು ಅರ್ಧದಷ್ಟು ಕ್ಯಾಪ್ಸಿಕಮ್ ಹಾಕ್ಕೊಂಡು, ತುಂಬ ದೊಡ್ಡದೆಲ್ಲ ಹಾಕ್ಕೊಳಕ್ಕೆ ಹೋಗ್ಬಿಟ್ಟು ಮೀಡಿಯಮ್ ಸೈಜ್ ಚಿಕ್ಕದಾಗಿದ್ದರೆ ಅದು ಹಾಕ್ಕೊಳ್ಳಿ ಸಾಕು. ಹಾಕ್ಕೊಂಡು ಸ್ವಲ್ಪ ಲೈಟಾಗಿ ಹುರ್ಕೋಬೇಕು. ಅದು ಹುರಿತಾ ಇದ್ದಂಗೆ ನಾವಿಲ್ಲಿ ಟೊಮೆಟೊ, ಫಾರಮ್ ಟೊಮೆಟೊ ಒಂದು ಐದು ಮೀಡಿಯಮ್ ಸೈಜ್ದು ಒಂದು ಐದು ಹಾಕ್ಕೊಂಡಿದ್ದೀನಿ ನಾನು. ಆಗ ನಿಮ್ಮ ಮನೇಲಿ ಗ್ರೇವಿ ನೋಡಿ ಜಾಸ್ತಿ ಜನ ಇದ್ದರೆ ಜಾಸ್ತಿ ಆ್ಯಡ್ ಮಾಡ್ಕೊಳ್ಳಿ, ಕಮ್ಮಿ ಬೇಕು ಅಂದರೆ ಕಮ್ಮಿ ಆ್ಯಡ್ ಮಾಡ್ಕೊಳ್ಳಿ. ನಾನು ಮಾಡ್ಕೋತಾ ಇರೋದು ನಾಲ್ಕು ಜನಕ್ಕೆ. ಒಂದು ಐದು ಟೊಮೆಟೊ ಹಾಕ್ಕೊಂಡಿದ್ದೀನಿ. ಇಲ್ಲಿ ಒಂದು ಸ್ವಲ್ಪ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಲೈಟಾಗಿ ಫ್ರೈ ಮಾಡ್ಕೋಬೇಕು. ಇದು ಟೊಮೆಟೊ ಸ್ವಲ್ಪ ಫಾರಮ್ ಟೊಮೆಟೊ ಬೇಗ ಮೆತ್ತಗಾಗುತ್ತೆ, ಅದಕ್ಕೆ ಸ್ವಲ್ಪ ಪುಡಿ ಉಪ್ಪು ಹಾಕ್ಕೊಂಡ್ರೆ ಬೇಗ ಆಗಿಬಿಡುತ್ತೆ. ನೋಡಿ ಎಲ್ಲ ಸ್ಮ್ಯಾಶ್ ಮಾಡ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. ಅದನ್ನು ಹಾಕ್ಕೊಂಡು ಫುಲ್ಲು ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ನಾವು ಉಪ್ಪು ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಉಪ್ಪು ಜಾಸ್ತಿ ಮಾಡ್ಕೊಳಕ್ಕೆ ಹೋಗಬೇಡಿ, ಆಮೇಲೆ ನೋಡ್ಕೊಂಡು ಗೊತ್ತಾಗುತ್ತೆ ನಿಮಗೆ. ಇದು ನೋಡಿ ರುಬ್ಬಿರೋದು ನಾನು ಇದಕ್ಕೆ ಹಾಕೊಂತೀನಿ, ಕಲರಾಗಿ ಚೆನ್ನಾಗಿ ಬಂದಿರುತ್ತೆ ಅಂತ. ಯಾಕಂದರೆ ನಾವು ಅದು ಇದು ಏನಂದರೆ ಹೋಟೆಲಲ್ಲಿ ನೀವೇ ನೋಡಿರ್ತಾರೆ ಎಷ್ಟು ಕಲರ್ಗಳು ಆ್ಯಡ್ ಮಾಡ್ತಾರೆ, ಏನಪ್ಪ ಇಷ್ಟೊಂದು ಕಲರ್ ನಮ್ಗೆ ಬರೋದೇ ಇಲ್ಲ ಅಂದ್ಕೊತೀವಿ. ಬಟ್ ಅದು ಅದು ಆ ಥರ ಮಾಡೋ ಬದಲು ನೀವು ಹೆಂಗಿದೆ ಅದೇ ಥರ ಮಾಡಿ ನ್ಯಾಚುರಲಾಗಿ, ಅದೇ ಒಳ್ಳೆಯದು ಆರೋಗ್ಯಕ್ಕೆ ಅಂತ ನಾನು ಹೇಳ್ತೀನಿ. ಇಲ್ಲಿ ಬಂದ್ಬಿಟ್ಟು ಪಾವ್ ಬಜ್ಜಿ ಮ ಪಾವ್ ಬಜ್ಜಿ ಮಸಾಲ ಇದು ಬಂದ್ಬಿಟ್ಟು ಸುಮಾರು ಅಂಗಡಿಗಳಲ್ಲೆಲ್ಲ ಅಂಗಡಿಗಳಲ್ಲೂ ಸಿಕ್ಕುತ್ತೆ. ಇದೇನು ಏನು ಕಂಪ್ನಿನಪ್ಪ ಅಂದರೆ ಎವರೆಸ್ಟ್ ಕಂಪ್ನಿ ಬರುತ್ತೆ, ಮತ್ತು ಕಿಚನ್ ಕಿಂಗ್ ಅಂತ ಬರುತ್ತೆ. ಅದೆಲ್ಲ ಆ ಕಿಚನ್ ಕಿಂಗ್ದಂತೂ ತುಂಬ ಚೆನ್ನಾಗಿರುತ್ತೆ. ನಾನು ತಂದಿರೋದು ಎವರೆಸ್ಟು. ಅದು ಹಾಕೊ ಹಾಕ್ಕೊಂಡು ತಿರುಗಿಸ್ಕೊಳ್ಳಿ. ಸ್ವಲ್ಪ ಕುದಿಯತ್ತದೇಟ್ಗೆ ಕೊತ್ತಂಬರಿ ಹಾಕ್ಬಿಟ್ಟು ಬಟರ್ ಇದ್ದರೆ ಬಟರ್ ಹಾಕ್ಕೊಳ್ಳಿ ಅಷ್ಟೇ, ಪಾವ್ ಭಾಜಿ ಮಸಾಲ ಆಯಿತು ಅಂತ. ಇಲ್ಲಿ ಬಂದ್ಬಿಟ್ಟು ಸ್ವಲ್ಪ ಬೆಣ್ಣೆ ಬಟರ್ ಹಾಕ್ಬಿಟ್ಟು ಹಂಚ ಮೇಲೆ ಚೆನ್ನಾಗಿ ಸ್ವಲ್ಪ ಮಸಾಲೆ ಸ್ವಲ್ಪ ಕೊತ್ತಂಬರಿ ಹಾಕ್ಬಿಟ್ಟು ಈ ಥರ ಉಜ್ಕೊಂಡ್ಬಿಟ್ರೆ ಸ್ವಲ್ಪ ಆ ಕಡೆ ಈ ಕಡೆ ಬಟರಲ್ಲಿ ಚೆನ್ನಾಗಿ ಆ ಕಡೆ ಈ ಕಡೆ ಬಿಸಿ ಮಾಡ್ಕೋಬೇಕು. ಇದನ್ನು ಪಾವ್ನ ಪಾವ್ನ ಬಿಸಿ ಮಾಡಿಕೊಂಡು ಈ ಥರ ಮಸಾಲೆಗೆ ನಿಂಬೆಹಣ್ಣು ಹಿಂಡ್ಕೊಂಡು ಸಣ್ಣ ಈರುಳ್ಳಿ ಹಚ್ಕೊಂಡು ಸ್ವಲ್ಪ ಕೊತ್ತಂಬರಿ ಎಲ್ಲ ಹಾಕ್ಕೊಂಡು ತಿಂತಾರೆ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್, ಯಾವ ಹೋಟ್ಲಿಗಿಂತ ಏನು ಕಮ್ಮಿ ಇಲ್ಲ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ. ನೀವು ಮಕ್ಳಿಗೆ ಮಾಡಿಕೊಡಿ, ಅವರು ಹೇಳ್ತಾರೆ ತುಂಬ ಚೆನ್ನಾಗಿತ್ತಮ್ಮ ಅಂತ ಹೇಳ್ತಾರೆ. ಮತ್ತು ಮನೆ ಮನೆಯವರೆಲ್ಲ ತಿನ್ಬೋದು ಫ್ರೆಂಡ್. ಅಲ್ಲಂದರೆ ಎರಡೆರಡು ಪಾವು ಕೊಡ್ತಾರೆ, ನಾವು ಬೇಕಂದರೆ ಮೂರು ಮೂರು ನಾಲ್ಕು ನಾಲ್ಕು ಆರಾಮಾಗಿ ತಿನ್ಬೋದು ನಾಲ್ಕು ಜನಕ್ಕೆ. ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ಮತ್ತು ಇವತ್ತು ಹಾಗೇ ಹೆಂಗಪ್ಪ ಹೋಯ್ತು ಅನ್ನಷ್ಟಲೇ ಸ್ನ್ಯಾ ಸಂಜೆದಾಯ್ತಾ ಸ್ನ್ಯಾಕ್ಸು. ಸಂಜೆದಾದ ಇನ್ನೇನು ಏನು ಅಡುಗೆ ಮಾಡೋದು ಅಂತ ನಾನು ಸುಮ್ಮನೆ ಹಾಗೇ ಕೂತಿದ್ದೆ. ಆಮೇಲೆ ಯಜಮಾನ್ರು ಚಿಕನ್ ತರ್ತಾಯಿದ್ದೀನಿ ಅಂದರು. ಓ ಬಿಡು, ಇನ್ನು ಚಿಕನ್ ತರ್ತಾರಲ್ಲ, ಇನ್ನೇನಾದರೂ ಅದಕ್ಕೆ ಮಾಡಿದ್ರೆ ಆಯಿತು ಅಂದ್ಬಿಟ್ಟು ನಾನಿಲ್ಲಿ ಇವತ್ತು ಏನು ಚಿಕನ್ ತರ್ತಾರೆ ಅಂತ ನಾನು ಅಂದ್ಕೊತಿದ್ದೆ. ಇದು ನೋಡಿದ್ರೆ ಇವತ್ತು ವಿಂಗ್ಸ್ ತಂದಿದ್ದಾರೆ. ವಿಂಗ್ಸ್ಗೆ ಏನಾದ್ರು ಹಾಗೆ ಮಾಡೋಣ ಅಂದ್ಬಿಟ್ಟು ಸುಮಾರು ಥರ ಮಾಡ್ತೀನಿ ನಾನು ವಿಕ್ಸ್ ವಿಂಗ್ಸು. ಇಲ್ಲಿ ಬಂದ್ಬಿಟ್ಟು ಚಿಕ್ಕ ವಿಂಗ್ಸ್ನೆಲ್ಲ ವಾಶ್ ಮಾಡಿ ಇಟ್ಕೊಂಡು ಸ್ವಲ್ಪ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಹಾಕಿ, ಮತ್ತು ಚಿಲ್ಲಿ ಪೌಡ್ರ್ ಹಾಕ್ಕೊಂಡು ಧನಿಯಾ ಪುಡಿ ಹಾಕಿ, ಅರಿಶಿನ ಪುಡಿ ಹಾಕಿ, ಸ್ವಲ್ಪ ಉಪ್ಪು ಹಾಕಿ, ಮೊಸರು ಸ್ವಲ್ಪ ಹಾಕ್ಬಿಟ್ಟು, ಮತ್ತು ವೆನಿಗರ್ ಇದ್ದರೆ ವೆನಿಗರ್ ಯೂಸ್ ಮಾಡಿ, ವೆನಿಗರ್ ಇಲ್ಲಾಂದರೆ ನಿಂಬೆಹಣ್ಣು ಯೂಸ್ ಮಾಡಿ, ಎರಡು ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಸ್ವಲ್ಪ ಕೊತ್ತಂಬರಿ ಹಾಕ್ಬಿಟ್ಟು ಚೆನ್ನಾಗಿ ಕೈಯಲ್ಲೇ ನೀವು ಕಲಿಸ್ಕೊಳ್ಳಿ. ನೀರೆಲ್ಲ ಆ್ಯಡ್ ಮಾಡೋಕ್ಕೆ ಹೋಗಬೇಡಿ. ಚೆನ್ನಾಗಿ ಕಲಿಸ್ಬಿಟ್ಟು ನಿಮಗೆ ಟೈಮ್ ಇತ್ತು ಅಂದರೆ ಅಕಸ್ಮಾತ್, ನಾನಿವಾಗ ನೈಟ್ ಅಲ್ವಾ ಅಂದ್ಬಿಟ್ಟು ಬೇಗನೆ ಮಾಡ್ತಾಯಿದ್ದೀನಿ. ಟೈಮ್ ಇತ್ತು ಅಂದರೆ ಒನ್ ಅವರು ಅರ್ಧ ಗಂಟೆ ನೆನೆಸ್ಬಿಟ್ಟು ಇಟ್ಬಿಡಿ. ಅದು ಚೆನ್ನಾಗಿ ನಿಮಗೆ ಉಪ್ಪು ಖಾರ ಎಲ್ಲ ಹಿಡ್ದಿರುತ್ತೆ, ಬೇಗ ಆಗುತ್ತೆ. ಇಲ್ಲಿ ಬಂದ್ಬಿಟ್ಟು ಹಾಗೆಯೇ ಕೆಂಪು ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿನ ನೆನೆಸ ನೆನೆಸ್ಬಿಟ್ಟು ಇಟ್ಟಿದ್ದೀನಿ. ಇಲ್ಲಿ ಒಂದು ಈರುಳ್ಳಿ, ಸ್ವಲ್ಪ ಟೊಮೆಟೊ, ಆ ಕೆಂಪು ಮೆಣಸಿನ್ಕಾಯಿಗಳನ್ನ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ರುಬ್ಕೊತೀನಿ. ಚೆನ್ನಾಗಿ ರುಬ್ಕೊಂಡೆ ನೋಡಿ ಈ ಥರ ಬರುತ್ತೆ ಮಸಾಲೆ. ತುಂಬ ಚೆನ್ನಾಗಿರುತ್ತೆ. ಯಾವ ಬ ಡಾಬಾ ಸ್ಟೈಲ್ಗಿಂತನೂ ಏನು ಕಮ್ಮಿ ಇಲ್ಲ, ಆ ಥರ ಬರುತ್ತೆ ಫ್ರೆಂಡ್ ಇದು ಗ್ರೇವಿ. ತುಂಬ ಚೆನ್ನಾಗೆಲ್ಲ ಚೆನ್ನಾಗಿ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ನಾನ್ಗೆ, ರೊಟ್ಟಿಗೆ ಮತ್ತು ಪರೋಟಾಗಳಿಗೆ, ಚಪಾತಿಗೆ, ಪೂರಿಗೆ ತುಂಬ ಚೆನ್ನಾಗಿರುತ್ತೆ. ಎಲ್ಲದಕ್ಕೂ ಸೈಡ್ ಡಿಶ್ಶಾಗಿ ಯೂಸ್ ಮಾಡ್ಬೋದು ನೀವು. ಇಲ್ಲಿ ಬಂದ್ಬಿಟ್ಟು ಉದ್ದುದ್ದಕ್ಕೆ ಒಂದು ದೊಡ್ಡದು ದಪ್ಪ ಈರುಳ್ಳಿ ಬಂದ್ಬಿಟ್ಟು ಒಂದು ಮುಷ್ಟಿ ಗಾತ್ರದ ಈರುಳ್ಳಿನ ದಪ್ಪ ಇತ್ತು, ಅದನ್ನು ಉದ್ದುದ್ದಕ್ಕೆ ಹಚ್ಕೊಂಡಿದ್ದೀನಿ. ಈ ಥರ ನಾವು ಗ್ರೇವಿಗೆಲ್ಲ ಬಂದ್ಬಿಟ್ಟು ಸಣ್ಣ ಹಚ್ಕೊಳಕ್ಕೆ ಹೋಗಬಾರ್ದು, ಉದ್ದುದ್ದಕ್ಕೆ ಹಚ್ಕೊಂಡ್ರೆ ಚೆನ್ನಾಗಿರುತ್ತೆ. ಒಂದೊಂದಕ್ಕೆ ಒಂದೊಂದು ಥರ ಹಚ್ಕೋಬೇಕಾಗುತ್ತೆ. ನೋಡಿ, ಇದು ಆ ಎಣ್ಣೆಲೇ ಇದು ಚಿಕನ್ ಫುಲ್ಲು ಬೇಯೋ ತನಕನೂ ನಾವು ಬಿಡಬೇಕು. ಯಾಕಂದರೆ ನಾವು ಆಗಲೇ ಅರ್ಧ ಗಂಟೆ ಆಗಿದೆ ನೆನೆಸಿ ಎಲ್ಲ ಕಲಸಿ ಇಟ್ಬಿಟ್ಟು. ಅದು ನೆಂದಿದ್ದಾಗ ನೆಂದಿದ್ದಾಗ ಏನಾಗುತ್ತೆ ಅಂದರೆ ಉಪ್ಪು ಖಾರ ಎಲ್ಲ ಹಿಡ್ದಿರುತ್ತೆ, ಮತ್ತು ಚೆನ್ನಾಗಿ ಸ್ವಲ್ಪ ಒಳಗಡೆ ಎಲ್ಲ ಉಪ್ಪು ಖಾರ ಹೋಗಿದ್ರೆ ಚೆನ್ನಾಗಿ ಚಿಕನ್ ಬೇಯುತ್ತೆ, ಒಳ್ಳೆ ಜ್ಯೂಸಿ ಜ್ಯೂಸಿ ಥರ ಇರುತ್ತೆ. ನಾವು ತಕ್ಷಣ ತಕ್ಷಣ ಮಾಡ್ತೀವಿ ಅಂದರೆ ಅದೊಂದು ಸ್ವಲ್ಪ ಟೇಸ್ಟು ಚೆನ್ನಾಗಿರಲ್ಲ, ಒಂಥರ ಆಗುತ್ತೆ. ಈ ಥರ ಮಾಡಿ ನೋಡಿ, ತುಂಬ ಚೆನ್ನಾಗುತ್ತೆ. ನೋಡಿ, ನಾನು ನೀರೇ ಹಾಕಿರಲಿಲ್ಲ, ಅದರಲ್ಲೇ ಬೆಂದು ಬೇಯಲಿ ಅಂತ ಬಿಟ್ಟಿದ್ದೆ. ಕಡೆಗೆ ನಾನು ಇವಾಗ ರುಬ್ಕೊಂಡಿದ್ದು ರುಬ್ಬಕ್ಕೆ ರುಬ್ಬಕ್ಕೆ ತೋರಿಸಿದ್ನಲ್ಲ, ಅದನ್ನು ಹಾಕ್ಬಿಟ್ಟು ನಾನು ತಿರುಗಿಸ್ಕೊತಾ ಇದ್ದೀನಿ. ಆಲ್ಮೋಸ್ಟ್ ನಂದು ಒಂದು ಅರ್ಧ ಭಾಗ ಆಗಲೇ ಬೆಂದಿದೆ. ಅದು ಹಾಕ್ಕೊಂಡು ಅದು ಮಿಕ್ಸಿ ಜಾರ್ನೆಲ್ಲ ತೊಳೆದ್ಬಿಟ್ಟು ಹಾಕ್ಕೊಂಡ್ರೆ ಅದರಲ್ಲೇ ಬೇಯೋಕ್ಕೆ ಬಿಡಬೇಕು ನಾವು. ಖಾರ ಎಲ್ಲ ಆಲ್ರೆಡಿ ಹಾಕಿದ್ವಲ್ಲ ಫ್ರೆಂಡ್, ಮತ್ತು ನೀವು ಖಾರ ಬೇಕಂದರೆ ಹಾಕ್ಕೊಳ್ಳಿ, ತುಂಬ ಖಾರ ಹಾಕ್ಕೊಳಕ್ಕೆ ಹೋಗ್ಬೇಡಿ. ನಾನಿಲ್ಲಿ ಸ್ವಲ್ಪ ಸೋಯಾ.